ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಬಜಾಜ್ ಪಲ್ಸರ್ 150 ಒಂದು bike ಸೇಲಿಗೆ ಬಂದು ವೀಕ್ಷಕರೇ, 2019 ಮಾಡಲು. ಈ ಗಾಡಿದು ಇನ್ನೂ ಫುಲ್ ಡೀಟೇಲ್ಸ್ ಬೇಕು ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಕೊನೆ ತನಕ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ವೀಡಿಯೋದಲ್ಲೇ ಮುಂದೆ ಹಾಕಿರ್ತೀವಿ. ಗಾಡಿ ಓನರ್ ನಂಬರ್ ಅಂತ ಇದೇ ವೀಡಿಯೋದಲ್ಲೇ ಮುಂದೆ ಸಿಗುತ್ತೆ ವೀಕ್ಷಕರೇ. ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಗಾಡಿ ಓನರ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ ಏನಕ್ಕೆ ಹಾಕಿದ್ವಿ ಅಂದರೆ, ನಿಮ್ದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ಒಂದು RC card ಫೋಟೋನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನೀವು ಸೆಂಡ್ ಮಾಡಿದ ಮೇಲೆ ಪುನಃ ನೀವು ನಮಗೆ ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ. ನೀವೇನು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರಂತಾರೆ ಯಾರಾದರೂ ನಿಮ್ಮ ಗಾಡಿಗಳು ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ವೀಡಿಯೋನ ಶೇರ್ ಮಾಡಿ ಮತ್ತು ವೀಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸ್ಯಾರೆ. ಅವ್ರು ಏನೇನು ಹೇಳಿದ್ರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವೀಡಿಯೋನ ಕೊನೆ ತನಕ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಈಗ ಸ್ಕ್ರೀನ್ ಮೇಲೆ ಬರ್ತಿರುತ್ತೆ ಅವ್ರ ಗಾಡಿ ಓನರ್ ನಂಬರ್ ಅಂತ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಹಲೋ ರೀ.
ಸರ್, ಅದೇ ಒಂದು pulsar bike ಕಳಿಸಿದ್ರಿ,
ಹಾಂ, ಹೌದು ರೀ ಸರ.
ಸೇಲ್ಗಿದೆಯಾ ಅದು?
ಹಾಂ ಸರ.
ಸೇಲ್ಗಿದೆಯಾ?
ಹಾಂ, ಚೆನ್ನಾಗಿದೆ ಸರ್.
ಅಲ್ಲ ಸರ್, ಮಾರಾಟಕ್ಕೆ ಇದೆಯಾ ಅಂದೆ.
ಹಾಂ, ಇದೆ ಸರ್, ಇದೆ ಸರ್.
ಯಾವ್ದು ಮಾಡಲು?
ಸರ್, 19 ಮಾಡಲ್ಲ.
19.
ಹಾಂ, 19 ಮಾಡಲು, 35,000 ಚಿಲ್ಲರೆ ಓಡಿದೆ ಗಾಡಿ. ಅಷ್ಟೊಂದು ರನ್ನಿಂಗ್ ಇಲ್ಲ ಸರ್.
ಹಾಂ ಹಾಂ.
ಜಾಸ್ತಿ ಯೂಸಿಂಗ್ ಇಲ್ಲ, ಹಿಂಗಾಗಿ ಕೊಡ್ತಾರೆ.
ಯಾವುದು 150ನಾ ಯಾವುದದು?
ಹಾಂ ಸರ್, 150.
ಓಕೆ, ಮಾಡಲು 19 ಅಂದ್ರಲ್ಲ?
ಹಾಂ ಸರ್.
ಓನರ್ ಸಿಂಗಲ?
ಹಾಂ, ಸಿಂಗಲ್ ಓನರ್, ನಾವೇ ಫಸ್ಟ್ ಓನರ್. ನೆಕ್ಸ್ಟ್ ತೊಗೊಳೋರು ಸೆಕೆಂಡ್ ಓನರ್.
ಹ್ಞೂ, ಓಕೆ ಓಕೆ. ಈಗ ಗಾಡಿ ಟೈರ್ ಎಲ್ಲ ಹೆಂಗಿದಾವೆ?
ಹಾಂ ಸರ್.
ಗಾಡೀಲಿ ಟೈರ್ ಎಲ್ಲ ಹೆಂಗಿದಾವೆ ಸರ್?
ಟೈರ್ ಚೆನ್ನಾಗಿದೆ ಸರ್, ಒಂದು 70-80% ಮೇಲೆ ಇದೆ.
ಹ್ಞೂ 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 ಇವು ಡಿಸ್ಕ್ ಬ್ರೇಕಾ ಡ್ರಮ್ ಬ್ರೇಕಾ ಸರ್ ಅದು?
ಎರಡು ಡಿಸ್ಕ್ ಬ್ರೇಕ್ ಸರ್.
ಎರಡೂ ಡಿಸ್ಕ್ ಬ್ರೇಕಾ?
ಹಾಂ ಸರ್.
ABS ಏನಾದರೂ ಇದೆಯಾ?
ಹಾಂ ಸರ್.
ABS ಏನಾದರೂ ಇದೆಯಾ?
ಅಂದರೆ ಸರ್?
ಗೊತ್ತಿಲ್ವಾ ನಿಮಗೆ?
ಇಲ್ಲ ಸರ್, ಗೊತ್ತಿಲ್ಲ ನಮಗೆ.
ಇರಲಿ ಬಿಡಿ, ಏನು ತೊಂದರೆ ಇಲ್ಲ.
ಹಾಂ,
ಈ ಕಂಡೀಷನ್ ಹೆಂಗಿದೆ?
ಕಂಡೀಷನ್ ಚೆನ್ನಾಗಿದೆ ಸರ್.
ಏನು ಪ್ರಾಬ್ಲಮ್ ಇಲ್ಲ?
ಏನು ಪ್ರಾಬ್ಲಮ್ ಇಲ್ಲ ಸರ್. ಸ್ವಲ್ಪ ಚೈನ್ ಪಾಕೆಟ್ ಇದೆ, ಇದು ಪ್ರಾಬ್ಲಮ್ ಇದೆ ಅಷ್ಟೇ, ಮತ್ತೇನೇ ಪ್ರಾಬ್ಲಮ್ ಇಲ್ಲ.
ಹ್ಞೂ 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 ಇದು ಇನ್ಸೂರೆನ್ಸು 5 ವರ್ಷದ್ದಿದೆ, ಮುಗ್ದಿರ್ಬೇಕಲ್ಲ ನೀವು ಹಾಕ್ಸಿ?
ಸರ್, ಸರ್, ಇನ್ಸೂರೆನ್ಸ್ ಈಗ ಒಂದು 2 ಮಂತ್ ಆಯ್ತು ಸರ್, ಇದು ಆಗಿ ಡ್ಯೂ ಆಗಿ. ಅದು ವಾಪಸ್ ಇದು ರಿನ್ಯೂವಲ್, ಹಾಂ, ಡ್ಯೂ ಅಂತಂದರೆ ರಿನ್ಯೂವಲ್ ಮಾಡಿಸ್ಬೇಕು ಸರ್, ಮುಗಿದಿದೆ.
ಡ್ಯೂ ಆಗಿದೆಯಾ? ಹ್ಞೂ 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 ಮತ್ತು ಮಾಡಿಸ್ಕೊಡ್ತಾರಾ ಏನು ತೊಗೊಳೋರು ಏನು ಮಾಡಿಸ್ಕೊಂಬೇಕಾ?
ಸರ್, ನಾವು ಪ್ರೈಸಿಗೆ ಬಂದರೆ ನಾವು ಮಾಡಿಕೊಡ್ತೀವಿ ಅಂತ ಸರ್, ಇಲ್ಲ ಅಂದ್ರೆ ಅವರೇ ಮಾಡಿಸ್ಕೊಂಡು.
ಓಕೆ, ಕಸ್ಟಮರ್ ಮೇಲೆ ಡಿಪೆಂಡು, ಯಾವ ಥರ ಬರ್ತಾರೋ ಆ ಥರ.
ಹಾಂ ಸರ್.
ಓಕೆ, ಈ ಗಾಡಿ ಮೇಲೆ ಲೋನ್ ಏನಾದರೂ?
ಸರ್, ಲೋನು ಇಲ್ಲ ಸರ್, ಲೋನ್ ಮುಗಿದು ಒಂದು 2 ವರ್ಷ ಮೇಲೆ ಆಯ್ತು.
ಹ್ಞೂ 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 ಎಲ್ಲಿರೋದು ಗಾಡಿ?
2-3 ವರ್ಷ ಸರ್. ಬಿಜಾಪುರ ಡಿಸ್ಟಿಕ್ಕು ಆಲ್ಮಟ್ಟಿ ಅಂತ.
ಬಿಜಾಪುರ ಡಿಸ್ಟಿಕ್ಕು ಆಲ್ಮಟ್ಟಿ.
ಹಾಂ ಸರ್.
ಆಲ್ಮಟ್ಟಿ ಅಂದರೆ ಆಲ್ಮಟ್ಟಿ ಡ್ಯಾಮ್ ಇದೆಯಲ್ಲ ಅದಾ?
ಹಾಂ ಹಾಂ ಹೌದು ಸರ್.
ಹಾಂ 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 ಓಕೆ, ಏನು ಹೇಳ್ತೀರಾ ಗಾಡಿಗೆ ರೇಟು?
ಸರ್, 80 ಹೇಳ್ತೀವಿ ಸರ್ ನಾವು.
ಹ್ಞೂ.
ನಿಮ್ಮ ಕಡೆ ಬಂದರೆ ಒಂದು 70 75 ತನಕ ಆಗುತ್ತೆ.
70 75 ಮ್ಯಾಕ್ ಹೋಗ್ಬಿಡ್ರಿ, ಕೆಳಗೆ ಬರೀತೀರ.
ಹಾಂ ಸರ್.
70 75 ಅಂತ 80 ಮ್ಯಾಕ್ ಹೋಗ್ಬೇಡ್ರಿ, 70 70 ಕೆಳಗೆ ಬಂದುಬಿಡಿ.
ಹಾಂ ಹಾಂ ಓಕೆ ಸರ್, ಅದೇ 75.
ಹ್ಞೂ.
70 ತನಕ ಹೇಳ್ತೀವಿ ಸರ್ ನಿಮ್ಮ ಕಡೆ ಚಾನಲ್.
ಸರಿ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ ಸರ್, ಇದೆ ನಂಬರ್.
ಸರಿ ಸರ್, ಆಯಿತು.